ನೋಡ್ತಿದ್ದೆ ಆ್ಯಡ್ ಸರ್ ಈ ಥರ ಡೈರೆಕ್ಷನ್ ಮಾಡ್ತಿದ್ದಾರೆ ಅಂತ. ಆ್ಯಂಡ್ ಪ್ರತಿಯೊಬ್ಬ ಉಪ್ಪಿ ಸರ್ ಅಭಿಮಾನಿ ಆ್ಯಂಡ್ ಇಡೀ ಇಂಡಸ್ಟ್ರಿ ಕಾಯ್ತಾ ಇತ್ತು ಸರ್, ಯಾ ನಿಮ್ ಬರ್ತಿದ್ದೇ ಒಂದು ಪ್ರಶ್ನೆ, ಸರ್ ನಿಮ್ಮ ಡೈರೆಕ್ಷನ್ ಯಾವಾಗ ನೋಡ್ಬೋದು ನಾವು ಅಂತ. ಆ್ಯಂಡ್ ಫೈನಲಿ ಅದನ್ನ ಇನ್ನು ನಾಲ್ಕು ದಿವಸದಲ್ಲಿ ನಾವೆಲ್ಲರೂ we can witness the U I world. And ನಾನು ಕೂಡ as an audience as an audience U I world ಹೇಗಿರುತ್ತೆ, ಏನು ಯು ಐ ಅಂದ್ರೆ ಏನು, ನನ್ನ ತಲೆಯಲ್ಲಿ ಎಷ್ಟು ಹುಳಗಳಿವೆ, ನಾನೇ ಸತಿ ಸಿನಿಮಾನ ನೋಡಬೇಕು ಅಂತ ಕಾಯ್ತಿದ್ದೀನಿ. ಆಮ್, ಎಲ್ಲರೂ ಸಿನಿಮಾ ನೋಡೇ ನೋಡ್ತೀರಾ ಅದು ಗೊತ್ತು, ಬಟ್ ಮೂರ್ನಾಲ್ಕು ಸತಿ ನೋಡ್ತೀರಾ ಅಂತಾನೂ ಗೊತ್ತು. So I am very very happy to be a part of this team. Upendra sir, ನಿಮ್ಗೆ ಎಷ್ಟೇ thanks ಹೇಳಿದ್ರು ಕಮ್ಮಿನೇ ಅದು. ಈ ಒಂದು ಪಾತ್ರನ ನಂಗೆ ನಂಬಿ ಕೊಟ್ಟಿದ್ದಕ್ಕೆ thank you so so much. I will always be grateful to you. And Lahari Films, Srikanth sir, ನಿಮ್ಮಿಂದಲೇ first call ಬಂದಿದ್ದು ನನಗೆ. I will forever remember that. Thank you so much. Velu sir and Naveen sir, thank you so much. ತುಂಬ ಸಪೋರ್ಟ್ ಮಾಡಿದ್ರಿ. Thank you for believing me. ಇಡೀ U I team and especially ಎಲ್ಲ technicians and assistant directors, especially assistant directors ನಾನು ಎಷ್ಟು ಕಂಫರ್ಟೇಬಲ್ ಆಗಿ ಫೀಲ್ ಮಾಡಿಸಿದ್ರು. ಪ್ರತಿಯೊಬ್ಬ ಟೆಕ್ನಿಷಿಯನ್ನು ಕ್ಯಾಮ್ರಾ ಹಿಂದೆ ಎಷ್ಟು ಶ್ರಮ ಪಟ್ಟು ಕೆಲಸ ಮಾಡಿದ್ದಾರೆ ಅಂತ ನಾನು ನೋಡಿದ್ದೀನಿ. So hats off to them. Thank you for creating this U I world, for creating Uppi sir's imagination. Thank you so much. ನೀವೆಲ್ಲರೂ ಸಿನಿಮಾ ನೋಡ್ತೀರಾ, ಎಂಜಾಯ್ ಮಾಡ್ತೀರಾ ಅಂತ ಗೊತ್ತು. ನಾನು ಕಾಯ್ತಾ ಇದ್ದೀನಿ. And thank you so much Priyanka ma'am. You always been such a ray of sunshine for everyone. Thank you so much. Thank you to the entire team. See you in theatres. And ಎಲ್ಲರೂ ಟ್ವೆಂಟಿ ಡಿಸೆಂಬರ್ ಥಿಯೇಟರ್ಗೆ ಹೋಗಿ ನಮ್ಮ ಸಿನಿಮಾ you ಐನ ನೋಡಿ ಎಂಜಾಯ್ ಮಾಡಿ. Thank you.
Reeshma, ನಿಮ್ ತಕ್ಷಣ ಫೋನ್ ಇಟ್ಮೇಲೆ ನಿಮ್ ರಿಯಾಕ್ಷನ್ ಹೇಗಿತ್ತು?
ಫಸ್ಟ್ ನಂಬಕ್ಕಾಗ್ಲಿಲ್ಲ. ನಾನು ಜಾಸ್ತಿ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಮಾಡ್ಕೊಂಡು ಆಮೇಲೆ ಆಗ್ಲಿಲ್ಲ, ಸಿಗ್ಲಿಲ್ಲ ಅಂದ್ರೆ ಸಖತ್ ಬೇಜಾರಾಗ್ಬಿಡೋದು. ಯಾಕಂದ್ರೆ just two years and Uppi sir ಎಲ್ಲರೂ ಪ್ರತಿಯೊಬ್ರು ಕಾಯ್ತಿರ್ತಾರೆ ಅವ್ರ ಡೈರೆಕ್ಷನ್ ಅಲ್ಲಿ ಕೆಲಸ ಮಾಡ್ಬೇಕಂತ. ಅಂಡ್ ನಂಗೆ ಆ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ I don't know how to express it. ಏನಿಲ್ಲ, ಅಪ್ಪ ಜೊತೆ ಮಾತಾಡ್ತಿದ್ರು ಅವರು, ನಾನು ಹಿಂದೆ ಡಾನ್ಸ್ ಮಾಡ್ತಿದ್ದೆ ಅಂತ ಅಷ್ಟೇ.
ಅದನ್ನ ಆಕ್ಚುಲಿ ಅವರು you I intelligence use ಮಾಡಿ ಉಪ್ಪಿ ಸರ್ ನೋಡ್ಬಿಟ್ರು, ಅದಕ್ಕೆ ಟ್ರೋಲ್ ಆಗುತ್ತೆ ಸಾಂಗ್ ಒಂದು ಡಾನ್ಸ್ ಮಾಡ್ಕೊಟ್ರು ಅಲ್ವಾ ಸರ್? ಅಷ್ಟು ಸಖತ್ತಾಗಿ ಡಾನ್ಸ್ ಮಾಡಿದೀರಾ ನೀವು, ಸೂಪರ್ ಆಗಿ ಸ್ಟೆಪ್ ಹಾಕಿದ್ದೀರಾ.
Thank you,
ನಿಮ್ಗೆ ನಮ್ಮೆಲ್ಲರ ಕಡೆಯಿಂದ best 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 wishes Reeshma.
thank you so much. Thank you.
ಈಗ ನಿಜವಾದ you I world, Uppi ವರ್ಲ್ಡ್ನ ಅರಸಿ ನಾಯಕಿ, ಅವರ ಹೃದಯ ಕದ್ದಂತ ಪ್ರಿಯಾಂಕಾ ಮ್ಯಾಮ್ ಇದ್ದಾರೆ. ಆ ಯು ಐನ ಯಾರಾದ್ರೂ ಒಬ್ರು ಕರೆಕ್ಟಾಗಿ ಡಿಕೋಡ್ ಮಾಡಿದ್ದಾರೆ, ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದು ಇವ್ರು ಮಾತ್ರ. ಇಲ್ಲ ಮೇಡಮ್, ನಿಮ್ ಕೈಲಾಗಿಲ್ಲ ಮೇಡಮ್? Why madam, why?
ಅದೇ ಎಕ್ಸೈಟ್ಮೆಂಟು ಅರ್ಥ ಮಾಡ್ಕೊಂಡ್ಬಿಟ್ರೆ ಎಕ್ಸೈಟ್ಮೆಂಟ್ ಹೊಟ್ಟೋಗುತ್ತಲ್ವಾ?
ಕರೆಕ್ಟ್ ಮ್ಯಾಮ್. ನಿಮ್ಮ ಹತ್ರ ಬಂದು ಹೇಳ್ತಿದ್ರ ಯು ಐ ಬಗ್ಗೆ ಎಲ್ಲ ನಿಮ್ ಜೊತೆ ಹಂಚ್ಕೋತಿದ್ರ ಅಥವಾ ನಿಮ್ಗೆ ನೀವು ನೀವು ನೀವೇ ಕೇಳ್ತಿದ್ರ, you wanted to be part of that conversation?
ಯಾ, ಖಂಡಿತ. ಆ್ಯಕ್ಚುಲಿ ಅವ್ರು ಯಾವಾಗ ಡಿಸ್ಕಸ್ ಮಾಡೋರು ಆ್ಯಂಡ್ ಈ ಒಂದು ಕಾನ್ಸೆಪ್ಟ್ ಬಂದಾಗ ಫಸ್ಟ್ ಟೈಮ್ ತುಂಬ ಡಿಫ್ರೆಂಟ್ ಆಗಿತ್ತು, ಬಟ್ ಇವಾಗ ಒಂದು ಯುನೋ ಒಂದು ತುಂಬ ಹ್ಯೂಜ್ ಒಂದು ಡಿಫ್ರೆಂಟ್ ಆಗಿ ಒಂದು ಶೇಪ್ ತಗೊಂಡಿದೆ. So we are so excited.
Yes, and ma'am, ನೀವು ಯಾವಾಗಲೂ ಹೇಳ್ತೀರಾ, ಮೋರ್ ದೆನ್ ಅ ವೈಫ್, ನಾನು ಅವರ ಫ್ಯಾನ್ ಆಗಿ ಅವ್ರ ಸಿನಿಮಾಗಳನ್ನ ನೋಡೋಕೆ ತುಂಬಾ ಇಷ್ಟಪಡ್ತೀನಿ ಅಂತ ಹೇಳಿ.
ಹೌದು.
As a Uppi fan, real star, super star fan, U I ನೋಡೋದಕ್ಕೆ ನೀವು ಎಷ್ಟು ಕಾತರದಿಂದ ಕಾಯ್ತಿದ್ದೀರಾ ಮ್ಯಾಮ್?
ವೆಲ್, ನಾನು I think ತುಂಬ ಕಾನ್ಫಿಡೆನ್ಸ್ ಇಂದ ಹೇಳ್ಬೋದು ಇದು that this is one of his best, I think one of his best movies. ಖಂಡಿತ ಆಸ್ ಅ ಫ್ಯಾನ್ ನಾನು ಹೇಳ್ತಾ ಇದ್ದೀನಿ, because ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಹೆಂಡತಿಯಾಗಿ ಹೇಳ್ತಾ ಇಲ್ಲ, because this is one of his milestone movies ಅಂತ ಖಂಡಿತ. Just I am waiting to watch with everyone.
And ಈ ಸಿನಿಮಾಗೋಸ್ಕರ ಅಷ್ಟು ತಲೆ ಕೆಡಿಸ್ಕೊಂಡು, ತುಂಬಾ ಇಷ್ಟಪಟ್ಟು, ಎಷ್ಟು ಟೈಮ್ ತಗೊಂಡು ಕನ್ಸ್ಯೂಮ್ ಮಾಡಿಕೊಂಡು ಅವರು ಆ ಸಿನಿಮಾನ ರೆಡಿ ಮಾಡಿದ್ದಾರೆ. ಆ ಎಲ್ಲ ಚಾಲೆಂಜಸ್ ನಂತರ ಜನ ಈ ರೀತಿ ಒಂದು ರೆಸ್ಪಾನ್ಸ್ನ ಕೊಡ್ತಿದ್ದಾಗ ನಿಮ್ಮ ಮನಸ್ಸಿಗೆ ಎಷ್ಟು ಸಂತೋಷ ಆಗುತ್ತೆ ಮ್ಯಾಮ್ ಎಲ್ ಸಿ ಉಪ್ಪಿ ಸರ್?
ತುಂಬಾ ಸಂತೋಷ ಆಗ್ತಾ ಇದೆ. ಹಾಯ್, ನಮಸ್ಕಾರ, ನನ್ನ ಹೆಸರು ಪ್ರಿಯಾಂಕಾ. ಮೂರು ವರ್ಷ ಆದ್ಮೇಲೆ ಸಿಗ್ತಾ ಇದ್ದೀರಾ, ತುಂಬಾ ಖುಷಿ ಆಗ್ತಿದೆ.
ಸರ್, ಹಾಯ್ ಹೇಳಿ ಸರ್. ಅವರು ಪಾಪ ಹಾಯ್ ಹೇಳ್ತಾ ಇದ್ದಾರೆ.
ಮೊನ್ನೆ ನಮ್ಮ ನಮ್ಮ ಮೊನ್ನೆ ನಮ್ಮ ಆನಿವರ್ಸರಿ ಆಯ್ತು, ಜ್ಞಾಪಕ ಇದ್ದೀರಾ?
ಹಾಯ್.
ನಾನೇ ನನ್ನ ಜೊತೆಲಿ ಮದುವೆ ಆಗಿದ್ದು. ಇಬ್ರು ಮಕ್ಕಳಿದ್ದಾರೆ ಕಾಲೇಜಲ್ಲಿ.
ಮರ್ತ್ಬಿಟ್ರಾ ಮ್ಯಾಮ್ ಅವರು?
ಗೊತ್ತಿಲ್ಲ, ಮೂರು ವರ್ಷದಿಂದ ಸಿಗ್ತಾನೆ ಇರ್ಲಿಲ್ಲ. ಇವಾಗ ನಾನು ಹೈಜಾಕ್ ಮಾಡ್ತೀನಿ ಟ್ವೆಂಟಿ ನಂತರ.
ಹಾ.
ಶ್ರೀಕಾಂತ್ ಅವರೇ, your time's up, it's my time.
ಮರ್ ಮರ್ತ್ಬಿಟ್ರೆ ಆನಿವರ್ಸರಿ ವಿಶ್ ಮಾಡಿದ್ರೆ ಮಾಡಿಲ್ವಾ?
ಇಲ್ಲ, ಅವ್ರ ಜೊತೆಲಿ ಸೆಲೆಬ್ರೇಟ್ ಮಾಡಿದ್ರು ಹೈದರಾಬಾದಲ್ಲಿ.
ಹಾ. ಸರ್, ಆನಿವರ್ಸರಿ ಗಂಡ ಹೆಂಡತಿ ಸೆಲೆಬ್ರೇಟ್ ಮಾಡಬೇಕು ಸರ್, ಪ್ರೊಡ್ಯೂಸರ್ ಡೈರೆಕ್ಟರ್ ಎಲ್ಲ ಸೆಲೆಬ್ರೇಟ್ ಮಾಡ್ತಾರೆ ಸರ್.
ಅವರೇ ಗಂಡ ಹೆಂಡತಿ ಫ್ಯಾಮಿಲಿ ಎಲ್ಲರೂ.
ಇದಾಗಬಾರ್ದು, ಇದು ಯು ಐ ದುನಿಯಾದಲ್ಲಿ ಇದಾಗಬಾರ್ದು. ಶ್ರೀಕಾಂತ್ ಸರ್, ಶ್ರೀಕಾಂತ್ ಸರ್, ನಂಗೊಂದು ಹೆಲ್ಪ್ ಮಾಡಿ, ಅದೊಂದು ಹೂವು ಕೊಡಿ ಶ್ರೀಕಾಂತ್ ಸರ್. ಈ ಎದುರುಗಡೆ ಇರೋ ಮೇಜಿನ ಒಂದು ಹೂವು ಕೊಡಿ ಸರ್. ನೋಡಿ ಯಾರು ಕೊಡ್ತಾ ಇದ್ದಾರೆ, ವೇಲು ಸರ್ ಕೊಡ್ತಾ ಇದ್ದಾರೆ. I accept, I accept. ಈಗ ನಥಿಂಗ್ ಡೂಯಿಂಗ್ ಮ್ಯಾಮ್. ಆನಿವರ್ಸರಿಗೆ ಅವ್ರು ನಿಮ್ಗೆ ವಿಶ್ ಮಾಡಿಲ್ಲ. ನಮ್ಮ ಉಪ್ಪಿ ಸರ್ ಹೆಂಗೆ ಅಂತ ನಮಗೆ ಚೆನ್ನಾಗಿ ಗೊತ್ತು ಸರ್. ಆನ್ ಸ್ಟೇಜ್ ಮೇಡಮ್ಗೆ ಒಂದು ಹಂಗೆ ವಿಶ್ ಮಾಡ್ಬಿಡಿ, ಫ್ಲವರ್ ಕೊಟ್ಬಿಡಿ. Come on sir, come on sir. ಇಲ್ಲ, ನೀವು ಹೇಳ್ ಬರ್ಬೇಕು.
ಪರವಾಗಿಲ್ಲ ಬಿಡಿ, thank you.
Madam, ನೀವು ಅಷ್ಟು ಈಸಿಯಾಗಿ ಹಿಂಗೆ ಹೇಳಿ ಹೇಳಿ ಹಿಂಗೆ ಆಗೋಗಿದ್ ನೋಡಿ.
So okay, ಬೇರೆಯವರು ಇದ್ದಾರೆ ಮಾತಾಡಬೇಕು. ಆ್ಯಂಡ್ ನಾನು ಧನಂಜಯ ಅವ್ರಿಗೆ ಹೇಳ್ತೀನಿ, ನೀವು ಹೊಸದಾಗಿ ಮದುವೆ ಆಗ್ತಾ ಇದ್ದೀರಾ, ನೀವು ಡೈರೆಕ್ಟ್ ಮಾಡ್ತೀರಾ ಕೂಡ, ಈ ತಪ್ಪು ನೀವು ಮಾಡಬೇಡಿ ಆಯ್ತಾ? ನೀವು ಹೆಂಡತಿ ಕಲ್ಸಿ, ನಾನು ಸ್ವಲ್ಪ ಮಾತಾಡಬೇಕು ಅವ್ರ ಹತ್ರ. ವಿಜಯ್ ಅವ್ರು, ನೀವು ಕೂಡ ಡೈರೆಕ್ಟ್ ಮಾಡ್ತೀರಾ, ಯಾರು ನೀವೆಲ್ಲ ಒಂದೇ ಟೀಮ್ ಮೆಂಬರ್ಸ್ ನನ್ಗೆ ಗೊತ್ತು. And Shivanna, you are the best. Shivanna, ನಿಮಗೆ ಕಲಿಬೇಕು.
ಕಮಾನ್ ಅಲ್ಲ.
ಶಿವಣ್ಣ, ಸ್ವಲ್ಪ ಹೇಳ್ಕೊಡಿ ಶಿವಣ್ಣ ನನಗೆ. ತುಂಬಾ ಖುಷಿ ಆಯ್ತು ಎಲ್ರಿಗೆ ನೋಡಿ. All the best to U I. ಎಲ್ಲರೂ ಮಾತಾಡಬೇಕು. I don't take too much time.
No, that's okay ma'am, but at least ಹೂ ಬಂತು ಮ್ಯಾಮ್.
Yes, thank you.
ಹಾ, ಅಂಡ್ ಇದಾದ್ಮೇಲೆ ಸರ್ ಮ್ಯಾಮ್ ಜೊತೆ ಒಂದು ಟ್ರಿಪ್ಪು ಸರ್, ಅಷ್ಟೇ sir. Plan sir, super sir, thank you.
ನನಗೆ ಹೂವೇ ಹೂವೇ ಸಾಂಗ್ ಕೊಟ್ಬಿಟ್ಟಿದ್ದಾರೆ ಅಲ್ವಾ, ಅದೇ ಟ್ವೆಂಟಿ ಇಯರ್ಸ್ ಇಂದ ಅದೇ ಇಟ್ಕೊಂಡಿದ್ದೀನಿ ನಾನು ಸಾಂಗ್ ಅಷ್ಟೇ. Thank you, all the best U I. Thank you so much, love you all, thank you, ನಮಸ್ತೆ.